ಜನವರಿ ಈ ಒಂದು ಕಾರ್ಯಕ್ರಮವನ್ನ ಎಲ್ಲಾ ಕಡೆ ಇಡೀ ವಿಶ್ವಾದ್ಯಂತ ಈ ಒಂದು ಯಾವ ಕಾರಣಕ್ಕೋಸ್ಕರ ಮಾಡಬೇಕು, ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ, ಪ್ರತಿಯೊಬ್ಬ ಜೀವಿನೂ ಕೂಡ ಎಲ್ಲರೂ ನೆಮ್ಮದಿಯಿಂದ ಬದುಕಬೇಕು ಅಂದ್ರೆ, ಸದೃಢರಾಗಿರ್ಬೇಕು ಅಂತಂದ್ರೆ ನಾವು ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿಯಾಗಿ ಪ್ರತಿಯೊಬ್ಬರಿಗೂ ಕೂಡ ತಲುಪಿಸುವಂತ ಕೆಲಸವನ್ನ ಮಾಡ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನ ಮಂಡ್ಯ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಸಂಚಾರಿ ಪೊಲೀಸ್ ಠಾಣೆ, ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆ ಸಂಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಯಾವ ಕಾರಣಕ್ಕೆ ನಾವು ಇದನ್ನು ಆಯೋಜನೆ ಮಾಡಿದ್ದೀವಿ ಅಂತಕ್ಕಂಥ ಒಂದು ಆಶಯ ನುಡಿಗಳನ್ನ ನುಡಿಬೇಕು ಅಂತ ಹೇಳಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಡಾಕ್ಟರ್ ಶೋಭಾರಾಣಿ ಮೇಡಮ್ ಅವರಲ್ಲಿ ಮನವಿಯನ್ನ ಮಾಡ್ತೀವಿ.
ಇರ್ತಾರೆ, ಅವ್ರ ಕುಟುಂಬ ಪೂರ್ತಿ ಅವರ ಜೀವನ ಎಲ್ಲ ಕಣ್ಣೀರಿನಲ್ಲಿ ಕೈ ತೊಳಿಬೇಕಾಗುತ್ತೆ. ಅದೊಂದು ನಿಟ್ಟಿನಲ್ಲಿ ಎಲ್ಲರೂ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಬೇಕಂತ ಈ ಮೂಲಕ ಎಲ್ಲರೂ ಕೇಳ್ಕೊಳ್ತೀನಿ.
ರಸ್ತೆಯ ಸುರಕ್ಷತೆ, ರಸ್ತೆಯ ಸುರಕ್ಷತೆ, ರಸ್ತೆಯ ಸುರಕ್ಷತೆ.
ಮಾಡಿ ಹಾಗೆ. ಮಾಡಿ ಮೇಡಮ್ ಹಾಗೆ.
ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ.
ಮಾಡಿ ಮೇಡಮ್ ಹಾಗೆ. ಒಂದ್ ಎರಡು ಮೂರು ಸಲ ಮಾಡಲಿ. ಫೋಟೋಗೆ ಸಿಗ್ತದೆ, ವಿಡಿಯೋಗೆ ಬೇಕಲ್ಲ.
ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಸಂಚಾರಿ ಪೊಲೀಸ್ ಠಾಣೆ, PS college, Lakshmi Janardhana ಶಾಲೆ, ಮುನ್ಸಿಪಲ್ ಕಾಲೇಜ್ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು ಜಾಥಾದಲ್ಲಿ ಬರ್ತಾರೆ.
ಮಾತಾಡಿ.
37ನೇ ಸಾಲಿನ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮ ಈ ಒಂದು 2026ರ ಘೋಷವಾಕ್ಯ ರಸ್ತೆ ಸುರಕ್ಷತೆ ಜೀವನ ರಕ್ಷಣೆ ಎನ್ನುವ ಒಂದು ಘೋಷವಾಕ್ಯದಡಿಯಲ್ಲಿ ಈ ಒಂದು ಜಾಥಾ ನಡೀತಾ ಇದೆ ಮಂಡ್ಯದಲ್ಲಿ. ಈ ಒಂದು ಜಾಥಾದಲ್ಲಿ ರಸ್ತೆಯಲ್ಲಿ ಸುರಕ್ಷಿತವಾಗಿ ಎಲ್ಲರೂ ಕೂಡ ವಾಹನವನ್ನ ಚಾಲನೆ ಮಾಡಬೇಕು. ನೀವು ವಾಹನವನ್ನ ಸುರಕ್ಷಿತವಾಗಿ ಚಾಲನೆ ಮಾಡಿದ್ರೆ ಎಲ್ಲರೂ ಕೂಡ ಸುರಕ್ಷಿತವಾಗಿ ಇರ್ತಾರೆ ಅಂತಕ್ಕಂಥ ಒಂದು ಸಂದೇಶವನ್ನ ಎಲ್ಲರಿಗೂ ಸಾರುವ ಮೂಲಕ ಪ್ರತಿಯೊಬ್ಬರು ಕೂಡ ವಾಹನವನ್ನ ಚಾಲನೆ ಮಾಡಬೇಕಾದ್ರೆ ಹೆಣ್ಮಕ್ಳು ನಿಮ್ಗಿಂತ ಜೋರ ಕೂಗ್ತಾ ಇದಾರೆ. ಒಂದ್ಸತಿ ಜೋರ ಕೂಗ್ರ. ರಸ್ತೆ ಸುರಕ್ಷತೆ, ರಸ್ತೆ ಸುರಕ್ಷತೆ, ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ.
ಏ, ಅಲ್ಲಿ ಬಂದ್ಬಿಟ್ಟೋಗಿದೆ ನಾನು ಅಲ್ಲಿಗೆ.
ಮಂಡ್ಯ ಜಿಲ್ಲಾ ಪೊಲೀಸ್, ಕಾನೂನು ಸೇವೆಗಳ ಪ್ರಾಧಿಕಾರ ಮಂಡ್ಯ ಮತ್ತು ಸಂಚಾರಿ ಪೊಲೀಸ್ ಠಾಣೆ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಒಂದು ಜಾಥವನ್ನ ಮಾಡಲಾಗ್ತಿದೆ. ಈ ಜಾಥದಲ್ಲಿ PS college, municipal college, Lakshmi Janardhana ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಜಾಥದಲ್ಲಿ ಭಾಗವಹಿಸಿದ್ದಾರೆ. ಈ ಜಾಥದ ಉದ್ದೇಶ ಏನಪ್ಪಾ ಅಂತಂದ್ರೆ, ನೀವು ಸುರಕ್ಷಿತವಾಗಿರಿ, ಬೇರೆಯವ್ರನ್ನು ಕೂಡ ಸುರಕ್ಷಿತವಾಗಿ ಇರ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಒಂದು ಘೋಷವಾಕ್ಯದೊಂದಿಗೆ ರಸ್ತೆ ಸುರಕ್ಷತೆ ಜೀವದ ರಕ್ಷಣೆ ಅನ್ನುವಂತ 2026ನೇ ಸಾಲಿನ ರಾಷ್ಟ್ರೀಯ ಘೋಷವಾಕ್ಯದ ಅಡಿನಲ್ಲಿ ಈ ಒಂದು ರಸ್ತೆ ಸುರಕ್ಷಾ ಸಪ್ತಾಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಈ ಜಾಥಾದಲ್ಲಿ ಎಲ್ಲರೂ ಕೂಡ ಯಾವ ಕಾರಣಕ್ಕೆ ಕಾಲ್ ಜಾಥಾ ಬರ್ತಾ ಇದ್ದಾರೆ, ನಡಿಗೆ ಬರ್ತಾ ಇದ್ದಾರೆ ಅಂತಂದ್ರೆ, ಯಾರ್ಯಾರು ಅಡ್ಡಾದಿಡ್ಡಿಯಾಗಿ ವಾಹನಗಳನ್ನ ಚಾಲನೆ ಮಾಡ್ತೀರೋ, ನೀವು ಅಡ್ಡಾದಿಡ್ಡಿಯಾಗಿ ಚಾಲನೆ ಮಾಡ್ತಕ್ಕಂಥ ವಾಹನದಿಂದ ಬೇರೆಯವರ ಪ್ರಾಣಗಳು ಹೋಗ್ತಾ ಇದೆ, ನೀವು ಕೂಡ ಪ್ರಾಣ ಕಳ್ಕೊಳ್ತಾ ಇದ್ದೀರಿ, ನೀವು ಅಂಗವಿಕಲರಾಗ್ತಾ ಇದ್ದೀರಿ, ಸಮಾಜವನ್ನು ಕೂಡ ಅಂಗವಿಕಲರನ್ನಾಗಿ ಮಾಡ್ತಾ ಇದ್ದೀರಿ. ಆ ಕಾರಣಕ್ಕೆ ಇವತ್ತು ಲಕ್ಷಾಂತರ ಜನ ಇವತ್ತು ತಮ್ಮ ಪ್ರಾಣಗಳನ್ನ ಕಳ್ಕೊಳ್ತಾ ಇದ್ದಾರೆ.
ವಿಡಿಯೋ ಬೇಡ, ಅಲ್ಲಿಗೆ ಹೋಗ್ತೀನಿ.
ಒಂದು ವರ್ಷಕ್ಕೆ ಲಕ್ಷಾಂತರ ಜನ ಪ್ರಾಣವನ್ನ ಕಳ್ಕೊಂಡ್ರೆ ಎಷ್ಟು ಕುಟುಂಬಗಳು ಬೀದಿಗೆ ಬರುತ್ತೆ, ಅವರ ಬದುಕು ಹಾಳಾಗುತ್ತೆ ಅನ್ನುವಂತ ಸಂದೇಶವನ್ನ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಮಂಡ್ಯ ಜಿಲ್ಲಾ ಪೊಲೀಸ್ ಇಲಾಖೆ, ಸಂಚಾರಿ ಪೊಲೀಸ್ ಠಾಣೆ, ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ವಿಶ್ವಜ್ಞಾನಿ ಸೇವಾ ಟ್ರಸ್ಟ್, ಆಟೋ ಚಾಲಕರ ಸಂಘ, PS college, municipal college, Lakshmi Janardhana college, police ಕಾಲೋನಿಯಲ್ಲಿರ್ತಕ್ಕಂಥ college ಎಲ್ಲರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಜಾಥಾವನ್ನ ಮಾಡಲಾಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಈ ಜಾಥಾದ ಸದುಪಯೋಗವನ್ನ ಎಲ್ಲರೂ ಕೂಡ ಪಡ್ಕೊಳ್ಬೇಕು. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಸಂಚಾರಿ ನಿಯಮಗಳನ್ನ ಕಡ್ಡಾಯವಾಗಿ ಪಾಲಿಸುವಂತೆ ನೀವೆಲ್ಲರೂ ಕೂಡ ಜಾಗೃತಿ ಮೂಡಿಸಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಜಾಥಾವನ್ನ ಆಯೋಜನೆ ಮಾಡಲಾಗಿದೆ. ರಸ್ತೆ ಸುರಕ್ಷತೆ, ರಸ್ತೆ ಸುರಕ್ಷತೆ ಜೀವದ ರಕ್ಷಣೆ. ನೀವೇನು ಅನ್ಕೋಬೇಡಿ. ರಸ್ತೆ ಸುರಕ್ಷತೆ, ರಸ್ತೆ ಸುರಕ್ಷತೆ, ರಸ್ತೆ ಸುರಕ್ಷತೆ. ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ. ಅತಿ ವೇಗ, ಅತಿ ವೇಗ, ಅತಿ ವೇಗ, ಅತಿ ವೇಗ. ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ. ರಸ್ತೆ ಸುರಕ್ಷತೆ, ಜೀವದ ರಕ್ಷಣೆ. ರಸ್ತೆ ಸುರಕ್ಷತೆ, ರಸ್ತೆ ಸುರಕ್ಷತೆ, ರಸ್ತೆ ಸುರಕ್ಷತೆ.